ಮಾರ್ವಾಡ್ಯಾರೋ ಮಾರ್ವಾಡ್ಯಾರೋ ದೂರ ದೇಶದಿಂದ ಬಂದ ಮಾರ್ವಾಡ್ಯಾರೋ.
ಮಾರ್ವಾಡ್ಯಾರೋ, ನಾವು ಮಾರ್ವಾಡ್ಯಾರೋ, ದೂರ ದೇಶದಿಂದ ಮಾರ್ವಾಡ್ಯಾರೋ.
ಮಾರ್ವಾಡ್ಯಾರೋ ಮಾರ್ವಾಡ್ಯಾರೋ ದೂರ ದೇಶದಿಂದ ಬಂದ ಮಾರ್ವಾಡ್ಯಾರೋ.
ಚಾರ್ ಮುಂಬೈ ತನಕ ನಮ್ಮ ವ್ಯಾಪಾರವು,
ಯಾರು ಮುಂಬೈ ತನಕ ನಮ್ಮ ವ್ಯಾಪಾರವ,
ಚಾರ್ ಮುಂಬೈ ತನಕ ನಮ್ಮ ವ್ಯಾಪಾರವು.
ಯಾರು ಮುಂಬೈ ತನಕ ನಮ್ಮ ವ್ಯಾಪಾರವ.
ಮಾರ್ವಾಡ್ಯಾರೋ, ಮಾರ್ವಾಡ್ಯಾರೋ, ದೂರ ದೇಶದಿಂದ ಮಾರ್ವಾಡ್ಯಾರೋ.
ಮಾರ್ವಾಡ್ಯಾರೋ.
ಮಕಬಾಲ ಅರಬಿಯ ತಂದವರು,
ಆ ಮಕ್ಬಾಲ ಅರಬಿಯ ತಂದವರು,
ನಾವು ಮಕಬಾಲ ಅರಬಿಯ ತಂದವರು.
ಆ ಮಕ್ಬಾಲ ಅರಬಿಯ ತಂದವರು.
ಮಾರ್ವಾಡ್ಯಾರೋ, ಮಾರ್ವಾಡ್ಯಾರೋ, ದೂರ ದೇಶದಿಂದ ಬಂದ ಮಾರ್ವಾಡ್ಯಾರೋ.
ಹೋ ಹೋ, ಹಮ್ ಬಹುತ್ ದೂರ ದೇಶದ ಮಾರ್ವಾಡಿಯರಿದ್ದೇವೆ. ಗುಜರಾತ್ ಬಿಟ್ಟು ಕರ್ನಾಟಕಕ್ಕೆ ಬಂದೇವಿ. ಕರ್ನಾಟಕದಲ್ಲಿ ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು, ಉಪ್ಪಿನ ಗಟ್ಬೇರಿ ಗ್ರಾಮ ಪೇ ಹೈ.
ಹಾ.
ಯಾ ಯಲ್ಲಮ್ಮ ಕಾ ಜಾತ್ರೆ ಹೈ, ವहाँ ಜಾತ್ರೆ ಇರುವಿ ಮಾರ್ಲಿಕ್ಕೆ ಬಂದಿದ್ದೇವೆ. ಬನಶಂಕರಿ ಗುಡಿ ಮುಂದ, ಬನಶಂಕರಿ ಮುನಿ ಮುಂದ ಕೋಳಿ ಹುಡ್ಕಕ್ಕೆ ಬಂದಿದ್ದೇವೆ. ಓ ಕತ್ತೆಣ್ಣ ಪಿತ್ತೆಣ್ಣ,
ಯಾಕೆ ಹೋಗ್ಬಿಡು ಸೋಳಿ ಮಗನ.
ಏ ಕತ್ತಿಯಣ್ಣ, ನಮಗೊಂದು ಕೋಳಿ ಬೇಕು, ಕೋಳಿ ಕೋಳಿ.
ಐಬರ್ ಕೋಲಿ ನಾ ಗೊಂಜಾಳ ಕೋಲಿ.
ಏ ಇರುವಿ ಇರುವಿ ಇಡಲಿಕ್ಕೆ, ಇರುವಿ ಇಡಲಿಕ್ಕೆ ಒಂದು ಕೋಳಿ ಬೇಕಾಗಿತ್ತು ನಮಗೆ, ಒಂದು ಕೋಳಿ.
ಅರ್ಬಿ ಇಡಾಕ ಹಿಂಗ ಅನ್ವಲ್ಲ ಲೋಪ, ನೀ ಏನಾರ ಏನಾರ ಹೇಳತ್ತಿ, ನಮಗೆ ತಿಳಿವಲ್ಲದ.
ಹಾ, ಇರುವಿ ಇರುವಿ. ನಮ್ಮ ದೂರ ದೇಶಕ್ಕೆ ಮಾರವಾಡಿ ಹೈ.
ಹಾ, ಹತ್ ಕಡೆ ಕೋಲಿ ಬೇಕಾಕತ್ತೆ ನೋಡು.
ಏ ಇದು ಇಲ್ಲಿ ಗುದ್ದ ಐತಿ, ಇಲ್ಲಿ ಗುದ್ದ ಬೇಡ ಬೇಡ. ಅಚ್ಚ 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 ಅವನ ಅಚ್ಚ.
ಬೇಡ ಅಚ್ಚವನ. ಹತ್ ಕಡೆ ನೋಡಂಗಾರ.
ಓ इससे अच्छा मांगता है आपको, इससे अच्छा.
ಅಚ್ಚ ಐತಿ.
हाँ अच्छा अच्छा मांगता अच्छा.
ಹಾ ಹಾ, ಅದಕ್ಕೆ ಬಾಡಿಗೆ ಭಾಳ ಆಕತ್ ನೋಡು ಮತ್ತ.
कितना मांगता है कितना?
ಒಂದು 5,000 ರೂಪಾಯಿ.
5,000, 5,000.
ಹಾ, ಹೌದು.
कम करो, कम कम.
ಏ ಆಗೋಲ್ಲ ಆಗೋದು, ಚಲೋ ಬೇಕಂತಿ ಮಗನ, ಬಾಡಿಗೆ ಕಡಿಮೆ ಮಾಡಂತಿ.
हमारा इरवी अच्छा है, अच्छा.
ಅಚ್ಚ.
हाँ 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 हाँ.
4,000 ಕೊಟ್ಟಿರ.
4,000 कम लगता है, कम और थोड़ा कम करो.
ಏ ಇಲ್ಲ ಇಲ್ಲ, ಆಗೋಲ್ಲ. 4,000 ಆರು ಇಟ್ಕೋ, ಇಲ್ಲ ಇಲ್ಲ.
हाँ अच्छा, रंदे रंदे.
ಹಾಂ.
ಕೋಳಿ ಅಂತೀರ ಸಿಕ್ತು, ನಾವು ಅರ್ವಿ ಇಡ್ತೇವಿ. ಯಾವ್ದಾರ ಪೋದ್ರಿ ಮಕ್ಕಳು ಚೋದ್ರಿ ಮಕ್ಕಳು ಯಾರು ಬರ್ತಾರೋ ನೋಡ್ತೇನೆ.
ಬೋಳಿ ಮಕ್ಕಳು ಚೋಳಿ ಮಕ್ಕಳು ಬರ್ತಾರ ನೋಡೋಣ. थोड़ा चाय घी पी के आता है, कौन भी आता है देखेंगे।
ಬಾಳಣ್ಣ, ಪ್ಯಾಟ್ಯಾಗಂತೂ ಬಂದೀವಿ ಮಿತ್ರ.
ಹಾ ಬಂದೀವಿ ಗೆಳೆಯ.
ಸೇಡ್ಜಿ ಅಂಗಡಿ ಕಡ ನೋಡ್ಕೊಂಡ್ ಬರ್ಬೇಕಾಯ್ತು ನೋಡ.
ಸಂಗಣ್ಣ, ಸೇಡ್ಜಿ ಅಂಗಡಿ ತೆಗೆದ ನೋಡ್ಕೊಂಬ ಅಂದೆನಾ?
ಹಾ.
ಯಾಕಾಗಲ್ಲ ನೋಡ್ಕೊಂಡ್ ಬರ್ತಿದ್ದೆ ನೋಡ. ಸಂಗಣ್ಣ, ಸೇಡ್ಜಿ ಅಂಗಡಿ ಕದ ತೆಗದೈತ್ ನೋಡಪ್ಪ.
ಹಾ. ಬಾಳಣ್ಣ, ಸೇಡ್ಜಿ ಅಂಗಡಿ ಕಡ ಸೇಡ್ಜಿ ಅದ ನೋಡ ಇಲ್ಲೋ?
ಸಂಗಣ್ಣ, ನನಗೇನ್ ಹೇಳಿದಿ ನೀನು?
ಹಾ.
ಸೇಡ್ಜಿ ಅಂಗಡಿ ತೆಗದೈತಿಲ್ಲ ನೋಡ್ಕೊಂಬ ಅಂತ ಅಷ್ಟ ಅಂದೆ.
ಹಾ.
ಅದಷ್ಟ ನೋಡ್ಕೊಂಬಂದೆ ನೋಡು ಗೆಳೆಯ.
ಬಾಳಣ್ಣ, ಸೇಡ್ಜಿ ಅಂಗಡಿ ಕದ ಅಂತಂದ್ರ ಸೇಡ್ಜಿ ಇದ್ದನ.
ಹಾ.
ಹೋಗು ನಡಿ ಮಿತ್ರ.
ಸಂಗಣ್ಣ, ಯಾಕಾಗಲ್ಲ ಹೋಗು ನಡಿ.
ಹಾ.
ನಮಸ್ಕಾರ ರೀ ಸೇಡ್ಜಿ.
ನಮಸ್ಕಾರ ರೀ ಮರವಾಡರ.
ओ नमस्कार पा चिंगप्ಪ, नमस्कार पा बाಳಪ್ಪ. ಓ ಚಿಂಗಪ್ಪ, ಗುಡಾರ್ ಗುಂಡಿ ಮೇ ನೀ तुम बैठो. ಬಾಳಪ್ಪ, ಚಾಪಿ ತುಂಡಿ ಮೇಲೆ ನೀ ಕುಂದ್ರು.
ಏನು ಸಂಗಣ್ಣ, ಕಾಲು ಹೊಚ್ಚಲ್ ಒಳಗ್ ಒಂದೈತಿ ಹೊರಗ್ ಒಂದೈತಿ ಗೆಳೆಯ.
ಹಾ. ಹಾ.
ಈಗ ಗುಡಾರ್ ಗೂಟ ಚಾಪಿ ತುಂಡ ಅಂತಾನ.
ಹಾ.
ಈ ಅಂಗಡಿ ಬೇಡ, ಬ್ಯಾರೆ ಅಂಗಡಿಗೆ ಹೋಗು ನಡಿ ಗೆಳೆಯ.
ಏನಿಲ್ಲ ಬಾ, ನಾವು ಗುಡಾರ ಚಾಪಿ ತುಂಡಿ ಹಂಗ ಅಂತಾನ. ನಾ ಎಲ್ಲ ತಿಳಿದು ವ್ಯಾಪಾರ ಮಾಡ್ತೇನೆ, ಸುಮ್ ಕುಂದ್ರಬೇಕಾಯ್ತು ನೋಡ.
ಸಂಗಣ್ಣ, ಯಾಕಾವಲ್ಲ ವ್ಯಾಪಾರ ಮಾಡ್ಬೇಕಾಯ್ತು ನೋಡ.
ಸೇಡ್ಜಿಯವ್ರ ಅರಿವು ಅದಾವನ ಇಲ್ಲೋ?
ಬೋಲ್ವಾ. ಕಟ್ಟಿರ್ भी मिट भी सब है है.
ಸೇಡ್ಜಿ, ಅದನ್ನೊಂದು ಕುಡಿಸ್ಕೋ. ಸಂಗಣ್ಣ, ನೀ ಅರ್ಬಿ ಕೇಳಿದ್ ಗೆಳೆಯ.
ಹಾ.
ಅವ್ ಕಂಟಿರ್ಬಿ ಕೆಂಪಿರ್ಬಿ ಇದನ್ನ ಹೇಳವ.
ಹಾ.
ಈ ಅಂಗಡಿ ಬೇಡ, ಬ್ಯಾರೆ ಅಂಗಡಿಗೆ ಹೋಗು ನಡಿ ಗೆಳೆಯ.
ಇಲ್ತೋ ಬಾಳ, ನಾವು ಅರಿವಿ ಅನ್ನೋದಕ್ಕೆ ಹಿಂಗ ಅಂತಾನ. ನಾ ಎಲ್ಲ ತಿಳಿದು ವ್ಯಾಪಾರ ಮಾಡ್ತೇನೆ, ಸುಮ್ ಕುಂದ್ರಂತಾನಾಗ.
ಸಂಗಣ್ಣ, ಯಾಕಾಗೋಲ್ಲ ವ್ಯಾಪಾರ ಮಾಡ್ಬೇಕಾಯ್ತು ನೋಡು.
ಹಾ. ಸೇಡ್ಜಿಯವ್ರ,
ओ बाळ्या, लोटा पे मरेगा, दो गुटक पानी पीगा, चुप बैठ.
ಸೇಡ್ಜಿಯವ್ರ, ನಮ್ಮ ಜೀವನ್ಗೆ ಬಾಳನಗ 60 ಕಟ್ಟಿ ಅರಿವಿ ಕೊಡ್ಬೇಕಾಯ್ತು ನೋಡ.
बोल बा. हाँ. ಅರವತ್ತನೇ ಸರ್ವತ್ನೇ ಸಬ್ ಹೈ ಹೈ.
ಏನು ಸಂಗಣ್ಣ, ಊರಾಗ ಯಾವ ಅಂಗಡಿ ಸಿಗ್ಲಿಲ್ಲ ನಿಂಗ?
ಹಾ. ಹಾ.
ಸರ್ವತ್ನಾಗಿಂದು ಬೆಳಗ್ ಬಂದಡಿ ಇದನ್ನ ಅನ್ನಕತ್ತೀವ.
ಏನಿಲ್ಲ ಬಾಳಣ್ಣ, ಮೊದಲ
ಈ ಅಂಗಡಿ ಬೇಡ, ಬ್ಯಾರೆ ಅಂಗಡಿಗೆ ಹೋಗು ನಡಿ ಗೆಳೆಯ.
ಮೊದಲ ದೂರ ದೇಶದ ಮರಾಡಿ ಅವ. ನಮ್ಮ ಭಾಷೆ ಅವಂಗ್ ಬರ್ದನ ಇಲ್ಲ, ಅವನ ಭಾಷೆ ನಮಗ್ ತಿಳಿದನೂ ಇಲ್ಲ. ನಾ ಎಲ್ಲ ತಿಳಿದು ವ್ಯಾಪಾರ ಮಾಡ್ತೇನೆ, ಸುಮ್ ಕುಂದ್ರಬೇಕಾಯ್ತು ನೋಡ.
ಸಂಗಣ್ಣ, ಯಾಕಾಗೋಲ್ಲ ವ್ಯಾಪಾರ ಮಾಡ್ಬೇಕಾಯ್ತು ನೋಡು.
ಹೇಳಿಯವರ, ನಮ್ ಜೀವದ ಯಾವ ಬಾಳನಗ ಒಂದ್ ಗರ ಸುತ್ತ ರುಮಾಲ್ ಕೊಡ್ಬೇಕಾಯ್ತು ನೋಡ.
ಬೋಲ್ ಬಾ. गरेगा हंगर की सब है है।
ಏನು ಸಂಗಣ್ಣ, ಊರಾಗ ಮತ್ ಬೇರೆ ಅಂಗಡಿ ಯಾವ ಸಿಗಲಿಲ್ಲ ನನಗ, ಇದ ಮಾರವಾಡೆ ಬೇಕಾದ ನಿನಗ?
ಹಾ. ಇಲ್ತು ಅವ.
ಗರ್ಗ ಹಂಗರ್ಕಿ ಇವ ಅನ್ನತಾನ.
ಹಾ.
ಅರಿಬಿ ಅದಾವ ಇಲ್ಲೋ ಮೊದಲು ಕೇಳವನ.
ಇಲ್ತು ಬಾಳ, ಅವ ದೂರ ದೇಶ ಮಾರಾಡ್ಯಾನ.
ಹಾ.
ಮೊದ್ಲ ನಮ್ಮ ಭಾಷೆ ಅವಂಗ ಬರೋ ಅರ್ಥನ ಆಗುದಿಲ್ಲ.
ಹಾ.
ನಾ ಎಲ್ಲ ತಿಳಿದು ವ್ಯಾಪಾರ ಮಾಡ್ತೇನೆ, ಸುಮ್ ಕುಂದ್ರಬೇಕಾಯ್ತು ನೋಡ.
ಸಂಗಣ್ಣ, ಯಾಕವ ವ್ಯಾಪಾರ ಮಾಡ್ಬೇಕಾಯ್ತು ನೋಡು.
वो बाळ्या चुप बैठ, संज्ञा का हमारा व्यवहार चल रहा है, चुप बैठ।
ಆಯ್ತ್ ಸರ್ಜಿ.
ಹೇಳಿ ಅವರ.
बोल बा.
ನಮ್ಮ ಜೀವನಿಗೆ ಬಾಳ ನೋಡ್ಕೊಂತದ.
हाँ.
ಒಂದ್ ಜರದ ರುಮಾಲ್ ಆದ್ರೂ ಕೊಡ್ಬೇಕಾಯ್ತು ನೋಡ.
गरेगा हंगर की सब है है।
ಏನು ಸಂಗಣ್ಣ, ಈ ಕುಂತಂತ ಮಂದಿನ ನಮ್ಮಂದಿ 31 ಐತಲ್ಲ ಮಕ್ಕಬಲ್ಲ ಹೇಳಿ.
ಹಾ. ಹಾ.
ಈ ಅಂಗಡಿ ಬೇಡ, ಬೇರೆ ಅಂಗಡಿ ಹೋಗು ನಡಿ.
ಏನ್ ಮಾರವಾಡ ಹೇಳಿ ಬಾಳನವರ, ಅವಂಗ ದೂರ ದೇಶ ಮಾರಾಡ ಇದ್ದಾನ.
ಹಾ.
ನಮ್ಮ ಭಾಷೆ ಅವಂಗ ಅರ್ಥ ಆಗೋದಿಲ್ಲ.
ಹಾ.
ನಾ ಎಲ್ಲ ತಿಳಿದು ವ್ಯಾಪಾರ ಮಾಡ್ತೇನೆ, ಸುಮ್ ಕುಂದ್ರಬೇಕಾಯ್ತು ನೋಡ.
ಯಾಕವ ವ್ಯಾಪಾರ ಮಾಡ್ಬೇಕಾಯ್ತು ನೋಡು ಸಂಗಣ್ಣ.
ಹೇಳಿ
बोल बा.
ಬಾಳನ, ಅರಿ ಮನ್ಸಿಗೆ ಬಂದಾಗ ನಿನಗ.
ಸಂಗಣ್ಣ, ನೀ ಕೊಡ್ಸಾವ್ ಗೆಳೆಯ, ನಾ ತೊಳವ್.
ಹಾ.
ನಿನ್ನ ಮನ್ಸಿಗೆ ಬಂದ್ರ ನನ್ನ ಮನ್ಸಿಗೆ ಬಂದಂಗ ನೋಡ.
ಬಾಳನ, ನನ್ನ ಮನ್ಸಿಗೆ ಬಂದಾಗ ಕಟ್ಸುಮ್ ತಗೋ ಮಿತ್ರ.
ಕಟ್ಟಿಸ್ಬಿಡ್ ಗೆಳೆಯ.
ದೇವ್ರ, ನಮ್ಮ ಅರ್ಬಿ ಕಟ್ಬೇಕಾಯ್ತು ನೋಡ.
बोल बा. हाँ, बांधता है बांधता है, ठहरो।
ಬಾಳನ, ಅರಿಬಿ ಅಂತ ತಗೊಂಡಿ ಮಿತ್ರ.
ಹಾ. ತಗೊಂಡಿವಿ ಗೆಳೆಯ.
ಮತ್ತ್ಯಾಕೆ ಹೋಗು ನಡಿ ಮಿತ್ರ ಏನ.
ನಡಿಯ ಸಂಗಣ್ಣ.
ओ कसी किसी कसी किसी बन रहे, पिसी पिसी बन रहे, हमारा पैसा कौन देता बे?
ಓಹೋ ಬಾಳನ, ಗಾತಲ್ಲ ಮಿತ್ರ.
ಯಾಕೆ ಹೋ ಮಿತ್ರ? ಅಂತದೇನಾತು ಗೆಳೆಯ?
ಬಾಳಣ್ಣ, ನಿನ್ನ ಅವಸರಕ್ಕೆ ಬರೋ ಹೊತ್ನ್ಯಾಗ ಕೋಟ್ ಕಳೆದು ಗುಟ್ಟಕ್ಕೆ ಹಾಕಿ ಬಂದೇನಿ ಮಿತ್ರ. ಕೋಟಿನ ಕಿಸೆದಾಗ ರೊಕ್ಕದ ಪಾಕೆಟ್ ಮರ್ತು ಬಂದೇನಿ ಮಿತ್ರ. ಒಂದ್ 2 ನಿಮಿಷ ನಿಂತಂಗ ಆದ್ರ ಹಿಂಗ್ ಹೋಗಿ ಹಿಂಗ್ ಬರ್ತೇನೆ ನೋಡು ಮಿತ್ರ.
ಸಂಗಣ್ಣ, ಕಿಸೆದಾಗ ರೊಕ್ಕಿದ್ರೆ ವ್ಯವಹಾರ ಮಾಡ್ಬೇಕು.
ಹಾ. ಹಾ.
ಇಲ್ಲಕ್ಕೆ ಎದಕ್ ಬೇಕು ಹಣ ದಿಮಕ?
ಏನೋ ಬಾಳಣ್ಣ, ಯಾರೇನು ಕಟ್ಕೊಂಡು ಕುಂತಿರೋದಿಲ್ಲ ಮಿತ್ರ.
ಹಾ.
ಏನೋ ಒಂದ್ ಸ್ವಲ್ಪ ಚೂಕ್ ಆಗೈತೆ ಅಂತ ಹೇಳಿ ಹೊಟ್ಟೆ ಹಾಕೋಬೇಕಾಯ್ತು ನೋಡ.
ಹಾ. ಸಂಗಣ್ಣ, ಹೋಗುದೋಕಿ ಆ ಒಟ್ಟು ಮಾರವಾಡ ಕೈಯಾಗ ಕೊಟ್ಟು ಹೊಕ್ಕಿ.
ಹಾ. ಹಾ. ಹಾ.
ಬಾಳ ಜಾಕಿಂದ ಹೇಳಿ ಹೋಗ್ಬೇಕಾಯ್ತು ನೋಡ.
ನಾ ಎಲ್ಲ ಬುದ್ಧಿ ವೃತ್ತಿ ಹೇಳಂತ ಹೇಳ್ತೇನೆ ತಗೋಂಗ.
ಸಂಗಣ್ಣ, ಹೇಳ್ಬೇಕಾಯ್ತು ನೋಡ.
ಹಾ. ಹೇಳಿಯವರ, ನಿಮ್ ರೊಕ್ಕ ತಗೊಂಬ ನಮ್ಮ ಲೆಕ್ಕ ತೀರ್ಸೋ ಮಟ್ಟ ನಮ್ಮ ಜೀವನದ ಬಾಳನ ಅಗದಿ ಸುರಕ್ಷಿತವಾಗಿ ನೋಡ್ಕೋಬೇಕಾಯ್ತು ನೋಡ.
बोल बा. हाँ. हाँ. रुक, हम उसको पूछता है पूछता है।
ಕೇಳು ಕೇಳು.
रख। ओ बाड़े, हमारे दुकान में रहता है।
ಹಾ, ಹೇಳ. ಅಗದಿ ಅವಶ್ಯ ಇರ್ತೇನೆ.
हम वो जो बोलेगा वो काम करता है।
ನೀ ಏನ್ ಹೇಳತ್ತಿ ಅದನ್ನ ಮಾಡ್ತೇನೆ ಕಾಯ್ತೆ.
ಎಲ್ಲ ಮಾಡ್ತೆ.
ಹೌದ್.
ಓ ಚಿಂಗಪ್ಪ, जाके आओ।
ಹಾ. ರೈಟ್.
ಓ ಬಾಳ್ಯಾವ್, ಓ ಜಾಡು ಲೇ ಜಾಡು.
ಹಾ ಹೇಳ ಸೇಡ್ಜಿ. ಎಲ್ಲೇ ತಮ್ಮ ಜಾಡು ಇಲ್ಲ ಅದನ್ನ.
वहाँ देख बे,
ಹಾ ಹೊಡೆದ ನೋಡ,
वो थोड़ा साफ कर, वो थोड़ा साफ कर,
ಅದನ್ನಾದ್ರೂ ಹೊಡೆದಿದ್ದೇನೆ ಸೇಡ್ಜಿ.
यहाँ थोड़ा साफ कर.
ಸೇಡ್ಜಿ ಅದನ್ನಾದ್ರೂ ಸಾಫ್ ಮಾಡಿದ್ದೇನೆ.
ನೀರ್ ಹಾಕ್ ನೀರ್,
ಸೇಡ್ಜಿ ನೀರಾದ್ರೂ ಹಾಕಿದ್ದೇನೆ.
ನಂದು ಕೈ ಹತ್ತಕ.
ಕೈ ಹತ್ತಕ್ಬೇಕು. ಹಾ ಹತ್ತಿಗೆ ನೋಡ.
ಆ ಮುಂದಾರ ಕೇಳ.
ಹೇಳಕ
ಲೆಕ್ಕ ಕೊಟ್ಟೋಗೋ ನಂಬರ ಬೀದ ನಂಬರ ಬೀದ, ಲೆಕ್ಕ ಕೊಟ್ಟೋಗೋ ನಂಬರ ಬೀದ ನಂಬರ ಬೀದ. ಹುಡುಗ ನಂಗ ಹುಡುಗ ನಂಗ ಹೋಗತ್ತಿದೆ ಸುಮಾನ.
ಸೇಡ್ಜಿ, ಹೇಳ
ಓ ಕಾಟ ಬಿದ್ದಲ್ಲ ಸೌಕರ್ ಗಂಟ, ಬಿದ್ದಲ್ಲ ಸೌಕರ್ ಗಂಟ.
ಹೇಳ ಸೇಡ್ಜಿ.
ಓ ಕಾಟ ಬಿದ್ದಿಲ್ಲ ಸೌಕರ್ ಗಂಟ, ಬಿದ್ದಿಲ್ಲ ಸೌಕರ್ ಗಂಟ. ವಚನ ಮಗನ ವಚನ ಮಗನ ಕೊಟ್ಟು ಹೋಗೋ ನೀನು ನಮ್ಮ ಲೆಕ್ಕ.
ವಚನ ಮಗನ ವಚನ ಮಗನ ಕೊಟ್ಟೋಗೋ ನಮ್ಮ ಲೆಕ್ಕನ.
ವಚನ ಮಗನ ವಚನ ಮಗನ ಕೊಟ್ಟು ಹೋಗೋ ನೀನು ನಮ್ಮ ಲೆಕ್ಕ.
ವಚನ ಮಗನ ವಚನ ಮಗನ ಕೊಟ್ಟೋಗೋ ನೀನು ನಮ್ಮ ಲೆಕ್ಕ.
ಜರದ ಪವಾಡ ದೋತಾರ ಅಂಚೆಂದ, ದೋತಾರ ಅಂಚೆಂದ.
ಯಾರ ಪವಾಡ ದೋತರ ಅಂತೆಂದ ದೋತರ ಅಂತೆಂದ.
ಜರದ ಪವಾಡ ದೋತಾರ ಅಂಚೆಂದ, ದೋತಾರ ಅಂಚೆಂದ. ಕರ್ಕೊಳ ದೀಕ್ಷಣ ಕರ್ಕೊಳ ದೀಕ್ಷಣ ಗಲ್ಲಿ ಪಾಮಕ ಮಾಲ.
ಕಡ್ಕೊಳದೇಶನ ಕಡ್ಕೊಳದೇಶನ ಗಲಿಪ ಮಕಮಾಲ ಕಡ್ಕೊಳದೇಶ.
ಓ ಬಾಳ್ಯಾವ್, तुम्हारा संज्ञा कब तक आता है?
ಹಾ ಸೇಡ್ಜಿ, ಒಂದ್ ಬಸ್ ಹತ್ತಬೇಕು, ಒಂದ್ ಬಸ್ ಇಳಿಬೇಕು.
हाँ हाँ
ಅವನ ಮನಿ ದೂರ ಐತ್, ಸ್ವಲ್ಪ ತಡ್ಕೊ ಬರ್ತಾನ.
हाँ, ತಡ್ದ ತಡ್ದ ಅಂತ ಎಲ್ಲಿಂದ ತಡಿಬೇಕು?
ನಿನ್ ರೊಕ್ಕ ಬರೋ ಮಟಾನು ತಡಿಬೇಕು.
ಹಾ ಆತ ಆತ ಆತ.
ಬಡವ ನಾನು ಕುಟುಂಬದಾರ, ಬಡವ ನಾನು ಕುಟುಂಬದಾರ. ಯಾರಾದರೂ ಬಂದ ಉಳಿಸಾರೋ ನನ್ನ.
ಓ ಜ್ಞಾನ ಅಕ್ಕಗಳಿರ, ಓ ಜ್ಞಾನ ಅವ್ವಗಳಿರ,
ಓನ್ಯಾನ ಅಕ್ಕಾಗೋಳರ್ಯ, ಓನ್ಯಾನ ಅವ್ವಾಗೋಳರ್ಯ, ಓನ್ಯಾನ ಅಕ್ಕಾಗೋಳರ್ಯ,
ಓ ಜ್ಞಾನ ಅಕ್ಕಗಳಿರ, ಓ ಅವ್ವಗಳಿರ, ಯಾರ ಬಂದು ತಿಳಿಸಾರೋ ನನ್ನ.
ಓನ್ಯಾನ ಅಕ್ಕಾಗೋಳರ್ಯ.
ಹೊಟ್ಟೆ ಮಾರ್ವಾಡಿ ಕೈಯಾಗ ಕೊಟ್ಟ ಹೋದು ನನ್ನ ಗೆಳೆಯ.
ಕೊಟ್ಟ ಮಾರ್ವಾಡಿ.
ಹೊಟ್ಟೆ ಮಾರ್ವಾಡಿ ಕೈಯಾಗ ಕೊಟ್ಟ ಹೋದು ನನ್ನ ಗೆಳೆಯ. ಯಾರ ಬಂದ ಬಿಡಸಾರೋ ನನ್ನ.
ಓನ್ಯಾನ ಅವ್ವಾಗೋಳ್ರ್ಯ, ಓನ್ಯಾನ ಅಕ್ಕಾಗೋಳ್ರ್ಯ. ಆ ಒಟ್ಟು ಮಾರ್ವಾಡಿ ಕೈಯಾಗ ನಾನು ಕೊಟ್ಟು ಹೋಗ್ಯಾನ. ಓನ್ಯಾನ ಅಣ್ಣಗೋಳ್ರ್ಯ, ಓನ್ಯಾನ ತಮ್ಮಗೋಳ್ರ್ಯ, ಯಾರಾದ್ರೂ ಬಂದ ಕಾಪಾಡ್ರನ.
ಓ ಬಾಳ್ಯವ್, ಕಬ್ ತಕ್ ಆತಾ है तेरा ಮಾಲಕ್?
ಶೇಡ್ಜಿ ಸ್ವಲ್ಪ ತಡ್ಕೋ, ಬರ್ತಾನಂತ ಹೇಳಿಲ್ಲ.
ಹಾ, ತಡ್ತಾ ತಡ್ತಾ ಎಲ್ಲಿ ಮಠ ತಡಿಬೇಕು?
ನಿನ್ನ ರೊಕ್ಕ ಬರೋ ಮಟಾನು ತಡಿಬೇಕ.
ಹಂಗ ಅನ್ಕೊಂಡ್ರ ಬೆಳಕಾಯ್ತದ.
ಸದ್ಯ ಬರ್ತಾನ ನೋಡಿ, ಸದ್ಯ ಬರ್ತಾನ.
ಆತ ಆತ.
ಓಹೋ, ಪ್ಯಾಟಿ ಕೂಟ್ನಾಗ ಎಲ್ಲ ಗುಲ್ಲಕ್ಕಿತ್ತಲ್ಲ, ಆ ಒಟ್ಟು ಮಾರಿಯವ್ರ ಕೈಯಾಗ ನನ್ನ ಜೀವನದ ಹೇಳ ಬಾಳ ನಾನು ಕೊಟ್ಟು ಬಂದೇನೆ, ಅದ ಏನೋ ಗುಲ್ಲಕ್ಕಿರ್ಬೇಕ. ಸ್ವತಃ ನಾನು ಹೋಗಿ ವಿಚಾರ ಮಾಡ್ತೇನೆ ನೋಡಂತಲೆ. ಏನೋ ಬಾಳನ ಪ್ಯಾಟಿ ಕೂಟ್ನಾಗ ಎಲ್ಲ ಗುಲ್ಲಕ್ಕಿತ್ತಲ್ಲ ಮಿತ್ರ.
ಏನ್ ಹೋ ಸಂಗಣ್ಣ, ಏನ್ ಹುಚ್ಚ ಗುಲ್ ಪಲ್ ತಗೊಂಡು ಏನ್ ಸುಡ್ತಿ?
ಹಾ ಹಾ
ನಿನ್ನ ಅರ್ಬಿ ತಗೋ, ನಿನ್ನ ಅಚಡಿ ತಗೋ, ನನ್ನ ನಿನ್ನ ಗೆಳ್ತಾನ ಸಾಕ್ ನೋಡಿನ.
ಹಾ ಬಾಳಲ್ಲ ಇಂತ.
ಆ ಶೆಡ್ಜಿ ಬಂದ ಏನ್ ಲೆಕ್ಕದ ಪೂರ್ತಿ ಕಷ್ಟ ಮಾತಾಡ್ಬೇಕು, ಏನ್ ಜಂಬೆ ಗಿಂಬೆ ಮಾತಾಡ್ಬೇಕು?
ಹಾ ಹಾ ಬಾಳಲ್ಲ ಹಿಂಗ ಮಾತಾಡಿದಾನಲ್ಲ ಅವ. ಬಾಳಲ್ಲ ಸ್ವತಃ ನಾನು ನೀನು ಕೂಡ ಈಗ ವಿಚಾರ ಮಾಡಿ ನಡೆಯೋಣ.
ಯಾಕಾಗೋದು ವಿಚಾರ ಮಾಡ್ಬೇಕಾಯ್ತು ನೋಡ.
ಲೆಕ್ಕ ಎಷ್ಟೈತೋ ನಿನ್ನ ಲೆಕ್ಕ
ಹೇಳ್ತೇನೆ ಕೇಳಂತವಣ.
ಹೇಳೋ ಶೇಡಜಿ, ಎಷ್ಟೈತೋ ನಿನ್ನ ಲೆಕ್ಕ, ಎಷ್ಟೈತೋ ನಿನ್ನ ಲೆಕ್ಕ. ಕೊಟ್ಟೆ ನಂದಾರ, ಕೊಟ್ಟೆ ನಂದಾರ ಬರ್ತಿದಿ ಮಗನ ಮೈ ಮೋಟ. ಮಾರ್ವಾಡ ಸತ್ಯವಂತ, ಬಹಳ ಬುದ್ಧಿವಂತ.
ಸೇಡ್ಜಿ ಹೇಳ್ತ ಕೇಳ.
ನಮ್ಮ ದೇಶದ ಮಾರ್ವಾಡ ಸತ್ಯವಂತ, ಬಹಳ ಬುದ್ಧಿವಂತ. ಮಾರ್ವಾಡ್ಯಾರ ಮಾರ್ವಾಡ್ಯಾರ ವ್ಯಾಪಾರ ಮಾಡೋದು ಬಲು ಕಷ್ಟ.
ಸೇಡ್ಜಿ,
ಹೇಳಿದವ್ರ ಹೇಳ್ತೇನೆ ಕೇಳಂತವ್ರೆ.
ನಿಮ್ಮ ಹೆಣಕ ಬಡದೇವ ಕೈಯಡ ಗಂಟ, ಬಡದೇವ ಕೈಯಡ ಗಂಟ.
ಬರ್ದೇವೋ ಕೈಯನ್ ಗಂಟ, ಬರ್ದೇವೋ ಕೈಯನ್ ಗಂಟ.
ನಿಮ್ಮ ಹೆಣಕ ಬಡದೇವ ಕೈಯಡ ಗಂಟ, ಬಡದೇವ ಕೈಯಡ ಗಂಟ. ಮಾರ್ವಾಡ್ಯಾರ ಮಾರ್ವಾಡ್ಯಾರ ವ್ಯಾಪಾರ ಮಾಡೋದು ಬಲು.
ಸೇಡ್ಜಿ ಹೇಳ್ತ ಕೇಳ.
ಏನೋ ಸೇರ್ಜಿ, ನನ್ನ ಜೀವನದ ಬಾಳನ ನಿನ್ನ ಕೈಯಾಗ ಕೊಟ್ಟು ಹೋದ್ರ ಲೆಕ್ಕದ ಪೂರ್ತಿ ಕಷ್ಟ ಮಾತಾಡ್ಬೇಕು, ಏನ್ ಜಂಬೆ ಗಿಂಬೆ ಅಂತ ಮಾತಾಡ್ಬೇಕು.
ಬೋಲ್ ಬಾ. ಹಾ ಹಾ, ನಿಮ್ಮ ಲೆಕ್ಕದ ಪುರ್ತನಾಗ ಉತ್ನಾಟ್ ಬಾತ್ ಕಿಯಾ ಹೈ.
ಹಾ ಸೇರ್ಜಿ ಅವರ, ನಮ್ಮ ಲೆಕ್ಕ ಎಷ್ಟು ಹೇಳ್ಬೇಕಾಗಿತ್ತು ನೋಡ.
ಹಾ, ನಿಮ್ದು ಲೆಕ್ಕ ಮಾಡಬೇಕು. ನಿಲ್ಲು ನಿಲ್ಲು.
ಹಾ ಮಾಡು ಮಾಡ.
ಸೇಡ್ಜಿ ಹೇಳದವಡ.
ಮೂತೆ ಒಂದು ಐತಿ, ಮೂತೆ ಒಂದು.
ಏನು ಸಂಗಲ, ಈ ಕುಂತ ಮಂದಿ ಮಕ ನಮ್ಮ ಮಕ ಒಂದೈತೇನು ಗೆಳೆಯ?
ಹಾ ಏನೋ ಬಾಳನ 31 ಅನ್ನೋದಕ್ಕೆ ಹಂಗ ಅಂತಾನ ಮಿತ್ರ ಅವ. ನಾ ಎಲ್ಲಾ ಲೆಕ್ಕ ಕೊಡ್ತೇನೆ, ಸುಮ್ ಕುಂದ್ರಬೇಕಾಯ್ತು ನೋಡ.
ಸಂಗಲ ಯಾಕವ ಲೆಕ್ಕ ಕೊಡ್ಬೇಕಾಗಿತ್ತು ನೋಡು.
ಸೇರ್ಜಿ ಅವರ, ಅದನ್ನಾದ್ರೂ ಲೆಕ್ಕ ಕೊಟ್ಟಿದ್ದೇನೆ, ತೆಗಿಬೇಕಾಯ್ತು ನೋಡ.
ಬೋಲ್ವ, ನಿಮ್ದು ಇನ್ನೂ ಲೆಕ್ಕ ಐತೆ ಐತೆ.
ಅದ್ಯಾವಾಗಿಂದು ಸೇರ್ಜಿ ಅವರ?
ನಿಮ್ಮ ಅಮ್ಮ ನೆರೆದಾಗಿಂದು ಕಸಗಸಿ ಪಸ್ಪಸಿ ಮಾಡಿದ್ದು ಅದು ಐತೆ.
ಹಾ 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 ಹಾ
ಏನು ಸಂಗಲ, ನಿಮ್ಮಮ್ಮ ದೊಡ್ಡಕ್ಕಾಗಿದಿ ಇನ್ನೂ ಐತೇನು ಗೆಳೆಯ ಲೆಕ್ಕದ?
ಬಾಳಣ್ಣ, ವರ್ಷಕ್ಕೊಮ್ಮೆ ಪ್ಯಾಟಿಗೆ ಬರೋ ಮಿತ್ರನ, ನಾ ಎಲ್ಲ ಲೆಕ್ಕ ಕೊಡ್ತೇನೆ, ಸುಮ್ ಕುಂದ್ರಬೇಕಾಯ್ತು ನೋಡ.
ಹಾ, ಯಾಕಾಗೋ ಲೆಕ್ಕ ತೀರ್ಸ್ಬೇಕಾಗಿತ್ತು ನೋಡಿ ಗೆಳೆಯ.
ಓ ಬಾಯ ಚುಪ್ ಬೈಟ್ ಸಂಗ್ಯಾ ಪಕ್ಕ ಹಮಾರ ವ್ಯವಹಾರ ಚಲ್ ರहा ಚುಪ್ ಬೈಟ್.
ಸೇರ್ಜಿ ಅವರ, ಅದನ್ನಾದ್ರೂ ಕೊಟ್ಟಿದ್ದೇನೆ, ತೆಗಿಬೇಕಾಯ್ತು ನೋಡ.
ಬೋಲ್ವಾ, ನಿಮ್ದು ಲೆಕ್ಕ ಇನ್ನೂ ಐತೆ.
ಅದು ಯಾವಾಗಿಂದ ಐತು ಸೇರ್ಜಿ?
ನಿಮ್ಮ ಅಜ್ಜ ಸತ್ತಾಗಿಂದು 3.5 ಮೀಟರ್ ಮಂದಿರ ಪಾಟ್ ತಗೊಂಡು ಅದು ಐತೆ.
ಹಾ
ಹಾಯ್ ಹಾಯ್.
ಹಾ
ಏನು ಸಂಗಲ, ನಿಮ್ಮ ಅಜ್ಜ ಸತ್ತಾಗಿಂದ ಮಂದಿರ ಪಾಠ ಓದಿದ್ದ ಇನ್ನೂ ಲೆಕ್ಕ ಐತನ ಅದ?
ಹಾ ಹಾ ಹೌದು, ಒಂದ್ ಸ್ವಲ್ಪ ಮರು ತೂಕಾಗಿತ್ತು ಬಾಳಣ್ಣ, ಈ ಕೊಟ್ಟ ತೀರ್ಸುನ್ ತಗೋದನ.
ಯಾಕಾಗೋ ತೀರ್ಸ್ಬೇಕಾಗಿತ್ತು ನೋಡ.
ಸೇರ್ಜಿ ಅವರ, ಅದನ್ನಾದ್ರೂ ಕೊಟ್ಟಿದ್ದೀನಿ, ತೆಗಿಬೇಕಾಯ್ತು ನೋಡ.
ಬೋಲ್ವಾ, ನಿಮ್ದು ಲೆಕ್ಕ ತೆಗೆದಿದ್ದೇನೆ, ಇನ್ನೂ ನಿಮ್ಮ ಲೆಕ್ಕ ತೆಗೆದಿಲ್ಲ.
ಸೇರ್ಜಿ ಅವರ, ಕೈ ಮುಗಿದು ಕೇಳ್ಕೊತೇನೆ, ಲೆಕ್ಕ ಆದ್ರೂ ತೆಗಿಬೇಕಾಯ್ತು ನೋಡ.
ಬೋಲ್ವಾ, ನಿಮ್ದು ಲೆಕ್ಕ ತೆಗೆದಿದ್ದೇನೆ.
ಹಾ
ಓ ಚಿಂಗಪ್ಪ ಬೆಳಪ್ಪ,
ಹಾ
ನಮ್ಮ ಅಂಗಡಿಗೆ ಹೋಗ್ ನಾವು ನಿಮ್ದು ಮನಸ್ಸ ಕೇಳಕ ನೋಡಿದ್ದಿದ್ದೇವೆ.
ಹಾ
ನೀವೇನು ಹಂಗ ತಪ್ಪ ತಿಳ್ಕೊಳಕ ಹೋಗ್ಬೇಡ್ರಿ.
ಹಾ
ನಮ್ಮ ಅಂಗಡಿಗೆ ಬರ್ತಾ ಹೋಗ್ತಾ ಇರಿ.
ಹಾ
ಸೇರ್ಜಿ, ಇನ್ನೂ ನಾಲ್ಕು ಗಿರಕ್ ಹೆಚ್ಚಿಗೆ ತಗೊಂಡು ಬಂದ ಮಾಡ್ಕೊತ ಹೋಕೆ
ಬೋಲ್ ಬಾ. ಹಾ ಬಾ ಜಾಕೆ ಮಹಾರಾಜ್.
ಹಾ
ಹೋಗಿ ಬರ್ತೀವಿ ಸೇರ್ಜಿ.
ಬಾಳಣ್ಣ ಅರ್ಬಿ ಅಂತ ತಗೊಂಡಿವಿ ಮಿತ್ರ.
ಹಾ ತಗೊಂಡಿವಿ ಗೆಳೆಯ.
ಸಂಗನ್ ಯಾರು ಬಾಳನ್ ಯಾರು ಇಲ್ಲಿ ಯಾರು ಗುರ್ತಾಡಿಬೇಕು ಮಿತ್ರ ನಮ್ಮನ್ನ?
ಸಂಗಲ ಸಿಂಗಾರ್ ಬಂಗಾರ ಅಂತ ಆದೀವಿ ಗೆಳೆಯ.
ಹಾ ಹೌದ್ ಗೆಳೆಯ, ಯಾರು ಗುರ್ತಾ ಹಿಡಿಬೇಕು?
ಇಲ್ಲಿ ಅಡ್ಡಾಡ್ರಿ ನಮ್ನ ಯಾರು ಗೊತ್ತಾಡಿಬೇಕು?
ನಾಳೆ ಸೋಮವಾರ ದಿನ ಮಡಿ ಬಸ್ ಜಾತ್ರೆ ಐತ್ ಮಿತ್ರ, ಜಾತ್ರೆಗೆ ಆದ್ರೂ ಹೋಗು ನಡಿ ಮಿತ್ರ.
ಹಾ ಸಂಗಲ ಯಾಕಾವಲ್ ಜಾತ್ರೆಗೆ ಹೋಗು ನಡಿ.
ಹಾ ಆಯ್ತು ಮಿತ್ರ, ಹೋಗು ನಡಿ.
ಹೋಯ್ ಹೋಯ್ ಒತ್ತರ ಮಾಡಿ ಪತ್ತರ ತಂದನ್ ಏರಣ್ಣಾಗ ಈರಣ್ಣಾಗ ಲಗಳೆ ಏರಣ್ಣಾಗ.
ಒತ್ತರ ಮಾಡಿ ಪತ್ರ ತಂದೆ ನೀರಣ್ಣಗ ಈರಣ್ಣಗ ಲಗಳೇರಣ್ಣಗ.
ಒತ್ತರ ಮಾಡಿ ಪತ್ತರ ತಂದೇನಿ ಏರಣ್ಣಾಗ ಈರಣ್ಣಾಗ ಲಗಳೆ ಏರಣ್ಣಾಗ.
ಒತ್ತರ ಮಾಡಿ ಪತ್ರ ತಂದೆ ನೀರಣ್ಣಗ ಈರಣ್ಣಗ ಲಗಳೇರಣ್ಣಗ.
ಪತ್ರ ಮಾಡಂತಿ ಪತ್ರ ತಾಣಿ ಲಗ್ಲಿ ಇರಪ್ ಸಕರ್ ಮಣಿ ಐತಿ, ಗೊತ್ತಿಲ್ಲ ಗುಣಾಚಾರ ಇಲ್ಲ. ಇಲ್ಲಿ ಕತ್ಯಾರನ್ನ ಕುಂದ ಕಿಟಿ ಮ್ಯಾಗ ಕತ್ಯಾರನ್ನ ಒಂದ್ ಮಾತ್ ಕೇಳ. ಕತ್ಯಾರನ್ನ ಕತ್ಯಾರನ್ನ
ಹಾಂ, ಯಾರು ಬತ್ತಮ್ಮ? ಯಾರು ನೀ?
ನಾ ಬೈಲೊಂಗಲ್ ಪೋಸ್ಟ್ಮನ.
ಬೈಲಹೊಂಗಲ್ ಪೋಸ್ಟ್ಮನ್ ಯಾರು ಬಂದ ಕಾರಣ?
ಲಗ್ಲಿ ಇರಪ್ ಸಕರ್ಗೊಂದ್ ಪತ್ರ ಬೇಕಾಗಿತ್ತು, ಅವ್ರ ಮನಿ ಬೇಕಾಗಿತ್ತು ನೋಡ.
ಅವ್ನ ಮನೆ ಬೇಕಾಗೈತೆನಾ?
ಹಾ
ಹಿಂಗ ನೆಟ್ಟಗ ಹೋಗ, ಹಿಂಗ ಬಲಕ್ ಹೊಳ ಅಲ್ಲೇ ಮಾಡಿ ಮನೆ ಐತಿ ನೋಡು, ಅದ ಅವ್ನ ಮನೆ.
ಹಾ ಯಾವ್ದ್ರ ಮುದುಕಿ ಮನಿ ಕಳ್ಸಿ ನೋಡು ಮರೆಯ.
ಇಲ್ಲಿ ಹೋಗೋ ಮರ, ನಾ ಯಾಕೆ ಕಳಿಸ್ಲಿ ಹಂಗೆ ಸುಳ್ಳು ಹೇಳಿ.
ಆತು ನಾ ಹೋಗಿ ಬರ್ತೇನೆ ಸಕರ್.
ಹಾಂ, ನಮ್ಮ
ಇರಪ್ ಸಕರ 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 ಎಲ್ಲಿದೀವೋ ಬಾರೋ ಮರೆಯ.
ಯಾರಪ್ಪ ತಮ್ಮ, ಯಾರು ನೀ?
ನಾ ಬೈಲಹೊಂಗಲ್ ಪೋಸ್ಟ್ ಮಾಡಿ ನೋಡ,
ಬೈಲಹೊಂಗಲ್ ಪೋಸ್ಟ್ ಮ್ಯಾನ್ ಆದ್ರೆ ಬಂದ ಕಾರಣ
ನಿಮ್ಗೊಂದ್ ಪತ್ರ ಬಂದತ್ ನೋಡ.
ಪತ್ರ ಬಂದ್ರೆ ಕೊಡ್ಬೇಕಾಗಿತ್ತು ನೋಡ.
ತಗೋ.
ಆಯ್ತು ಹೋಗಿ ಬಾ ಹಂಗಾರ.
ಆತು ನನಗ
ನೀನೆ
ಖರ್ಚಿಗೆ ಏನಾರ ಕೊಡ್ಬೇಕಾಗಿತ್ತ?
ಖರ್ಚಿ ಪರ್ಚಿ ತಗೊಂಡು ಏನ್ ಮಾಡವ? ಮನ್ಯಾಗ ಈಗ ಗಂಗಾ ಬಂದಾಳು, ಬಿಸಿ ಬಿಸಿ ರೊಟ್ಟಿ ಮಾಡ್ಯಾಳ, ಮನ್ಯಾಗ ಊಟ ಮಾಡಿ ಹೋಗ.
ಹಾ ಹಾ ನನಗಾತು, ನನ್ನ ಹೆಂಡ್ರ ಮಕ್ಕಳಿಗೆ.
ನಿನಗೂ ಹೆಂಡ್ರು ಮಕ್ಕಳು ಮಾಡ್ಯಾರು.
ಹಾ ಹೊರಗೊಂದೈತಿ ಒಳಗೊಂದೈತಿ.
ಓಹೋ, ಎರಡದಾವು
ಹಾ ಖರ್ಚಿಗೆ ಕೊಡ್ಬೇಕಾಗಿತ್ತು ನೋಡ.
ಹೋಗಾರ.
ಆತು ಹೋಗಿ ಬರ್ತೇನೆ ಸುಖರ.
ಶ್ರೀ ಶ್ರೀ ರಾಜಮಾನ್ ರಾಜಶ್ರೀ ಈರಪ್ಪ ಲಗಳಿ ಇವರಿಗೆ ಪತ್ರ ಬರೆಯಲು ಕಾರಣವೇನೆಂದರೆ, ಬೆಳಗಾವಿಯಿಂದ ಒಂದು ಪತ್ರ ಬಂದಿರೋದು ಮತ್ತು ಶಾಪುರಿಂದ ಒಂದು ಪತ್ರ ಬಂದಿರೋದು. ಅದೇನಂತ ಬಂದಿರೋದು ಅಂದರೆ, ಬೆಳಗಾವಿ ಪತ್ರದಲ್ಲಿ ಹತ್ತಿ ಅರಳಿ ಅವರ ಬಹಳ ಮಂದಿಯಾಗಿರುವುದು, ಶಾಪೂರಿನ ಪತ್ರದಲ್ಲಿ ಮುತ್ತು ರತ್ನದ ಅವರ ಬಹಳ ತೇಜಿಯಾಗಿರುವುದು. ಹಿಂಗ ಬಂದ ಹತ್ತಿ ಅರಳಿ ವ್ಯವಹಾರವನ್ನು ಬಿಟ್ಟು ಮುತ್ತು ರತ್ನದ ವ್ಯವಹಾರವನ್ನು ಮಾಡಬೇಕೆಂದು ನನ್ನ ಮನಸ್ಸಿನ ಇಚ್ಛೆ ಆಗಿದೆ. ಓಹೋ, ಇರಲಿ. ಇದೇ ಸುದ್ದಿಯನ್ನು ನಮ್ಮ ತಮ್ಮ ಇರಪಾಕ್ಷಿ ಬಸವಂತಗಾದ್ರೆ ತಿಳಿಸೋಣ. ಏನು ತಮ್ಮ ಇರಪಾಕ್ಷಿ ಬಸವಂತ?
ಏನ?
ತಮ್ಮ ಮುಂದಾರೆ ಹೇಳ್ತಾರೆ ಕೇಳ.
ಅದೇನೋ ಹೇಳ.
ವೀರ ಪಕ್ಷಿ ಬಸವಂತ ಕೇಳರಿ ಮಾತ, ಕೇಳರಿ ಮಾತ, ಯಾ ಪಾರ್ಕ ಹೊಕ್ಕೆ ನೋಯವಾತ.
ಬಸವಂತ ಕೆಳರ್ ಮಾತ, ಕೆಳರ್ ಮಾತ, ಯಾ ಪಾರ್ಕ ಒಕ್ಕನೇವ.
ನೀವು ಮೂವರಿರಬೇಕು ನಾಕೊಂತ, ಹೊಲಮನೆ ಮಾಡಿಕೊಂತ, ಗಂಗಾಗ ಹೇಳಕೊಂತ, ಯಾ ಪಾರ್ಕ ಹೊಕ್ಕೆ ನೋಯವಾತ.
ಮೂವರಿರ್ಬೇಕು ನಾಲ್ಕಂತ ಮನೆ ಮಾಡ್ಕೊಂತ
ಈಗಿನ ಮಂದೆ ವಹಿವಾಟ ಹಿಂಗಿರತ, ಏನಾರ ಮಾಡ್ಯಾರಗಾತ, ಯಾ ಪಾರ್ಕ ಹೊಕ್ಕೆ ನೋಯವಾತ.
ಹೀಗೆ ಮಂದಿ ಏನಾರ ಮಾಡ್ಯಾರ ಗಾತ, ಯಾ ಪಾರ್ಕ ಒಕ್ಕನೋ ಏವ.
ಸರ್ವರಿಗೆ ಹೇಳ್ತೇನೆ ತಾಕೇತ, ಮೂವರ ಇರಬೇಕು ಸ್ವತ್ತ, ಬರ್ತೇನೆ ಪಂಚಮಿ ಸೋತ, ಯಾ ಪಾರ್ಕ ಹೊಕ್ಕೆ ನೋಯವಾತ.
ಸರ್ವರ್ಗೆ ಸಾಕೇತ ಇರ್ಬೇಕಂತ ಬರ್ತೇನೋ ಪಂಚಮಿ ಸೋತ, ಯಾ ಪಾರ್ಕ ಒಕ್ಕನೋ ಏವ.
ಯಹ ಪೂರ ಶಂಕರ ಸರಂತ ಕಾಯವ ಭಗವಂತ, ಯಾ ಪಾರ್ಕ ಹೊಕ್ಕೇನೋ ಏವಾತ.
ಪೂರ ಶಂಕರ ತರಂತ ಕಾಯವ ಭಗವಂತ, ಯಾ ಪಾರ್ಕ ಒಕ್ಕನೋ ಏವ. ಕರ್ಸಿದ ಕಾರಣ ಕೇಳ್ಬೇಕಾಯ್ತು ನೋಡೋಣ.
ಏನು ತಮ್ಮಗೊಡ್ಯ?
ಹಾ.
ಕರೆಸಿದ ಕಾರಣ ಕೇಳಿರಣ.
ಹಾ.
ಬೆಳಗಾವಿಯಿಂದ ಒಂದು ಪತ್ರ ಬಂದಿರೋದು ಮತ್ತು ಶಾಪೂರಿಂದ ಒಂದು ಪತ್ರ ಬಂದಿರೋದು.
ಅದೇನಂತ ಬಂದಿರೋದಣ್ಣ?
ತಮ್ಮ ಅದೇನಂತ ಬಂದಿರೋ ಅಂತ ಕೇಳಿದನ.
ಹಾ.
ಬೆಳಗಾವಿ ಪತ್ರದಲ್ಲಿ ಹತ್ತಿ ಅರಳಿ ಅವರ ಬಹಳ ಮಂದಿಯಾಗಿರುವುದು, ಶಾಪೂರಿನ ಪತ್ರದಲ್ಲಿ ಮುತ್ತು ರತ್ನದ ಅವರ ಬಹಳ ತೇಜಾಗಿರುವುದು.
ಹಾ. ಹಾ.
ತಮ್ಮ ಹಿಂಗ ಬಂದ ಹತ್ತಿ ಅರಳಿ ಅವರ ಬಿಟ್ಟು ಮುತ್ತು ರತ್ನದ ಅವರಕ್ಕೆ ಮಾಡಬೇಕೆಂದು ನನ್ನ ಮನಸ್ಸಿನ ಇಚ್ಛೆ ಇದೆ.
ಹಾ. ಹಾ.
ಬೇಗನೆ ಅಪ್ರಿ ಕೊಡುವಂತ.
ಅಣ್ಣ, ವ್ಯಾಪಾರಕ್ಕೆ ಏಟೇಟ್ ಬೇಡ ನೋಡಣ್ಣ.
ಏನು ತಮ್ಮ, ಈ ಕೂಡಿದ ಸಭಾದಲ್ಲಿ ಹೋಗಂತ ಅಪ್ಪನಿ ಕೊಟ್ರೆ ಚಂದಕ್ಕೆ ತಮ್ಮ.
ಹಾ. ಹಾ.
ಹೋಗು ಹೇಳದಲ್ಲಿ ಹಟ್ಟವನ್ನು ಇಡಬಾರ್ದು, ಬೇಗನೆ ಅಪ್ಪನಿ ಕೊಡುವಂತ ನಾನು.
ಅಣ್ಣ, ಅತ್ತಿ ಹಸರಿಗೆ ಚಂದ, ರೊಟ್ಟಿ ಮೊಸರಿಗೆ ಚಂದ. ಏನ ನೀ ನಮ್ಮ ಮನ್ಯಾಗ ಇದ್ರೆ ಎಷ್ಟ್ ಚಂದ? ವ್ಯಾಪಾರಕ್ಕೆ ಹೋದ್ ಏಟೇಟ್ ಬೇಡ ನೋಡಣ.
ಏನು ತಮ್ಮ,
ಹಾ.
ಅಲ್ಲ ಅರಿಶಿನ ಉಂಟು, ಬೆಲೆ ಕೊಬ್ಬರಿ ಉಂಟು, ಅಲ್ಲಲ್ಲಿ ನೀರು ಉಂಟು, ನೆರಳು ಉಂಟು, ನೆಲ್ಲಿಯ ಮರ ಉಂಟು.
ಹಾ. ಹಾ.
ತಮ್ಮ ಹಿಂಗ ಬಂದ ಈ ಕೂಡಿದ ಸಭಾದಾಗ ಹೋಗಂತ ಅಪ್ಪನಿ ಕೊಟ್ರೆ ಎಷ್ಟು ಚಂದ ಆಕತಿ.
ಹಾ.
ಹೋಗು ಹೇಳದಲ್ಲಿ ಹಟ್ಟವನ್ನು ಇಡಬಾರ್ದು, ಬೇಗನೆ ಅಪ್ಪನಿ ಕೊಡುವಂತ ನಾನು.
ಅಣ್ಣ, ಹೋಗೋದು ಅಕ್ಕಿ ನಿನ್ನ ಎಡಮಗ ತಮ್ಮ ಬಸವಂತ ಅನ್ನೋ ಮಾತು ಕೇಳಿ ನೋಡ್ಬೇಕಾಯ್ತು ನೋಡ.
ಏನು ತಮ್ಮ, ನಿನ್ನ ಹೇಳಿಕೆ ಪ್ರಕಾರ
ಹೇಳಣ್ಣ.
ಹಾ.
ಅವನಾರ ಒಂದು ಮಾತು ಕೇಳಿ ನೋಡ್ತೇನೆ. ಏನು ಗಡ್ಡಿ ತೇರಿನಂತ ಗಿಡ್ಡ ಬಸವಂತ, ಬೆಳಗಾವಿಯಿಂದ ಒಂದು ಪತ್ರ ಬಂದಿರೋದು ಮತ್ತು ಶಾಪೂರಿಂದ ಒಂದು ಪತ್ರ ಬಂದಿರೋದು.
ಹೇಳಣ್ಣ. ಅದೇನಂತ ಬಂದಿರೋದಣ್ಣ?
ತಮ್ಮ ಅದೇನಂತ ಬಂದಿರೋದು ಅಂತ ಕೇಳಿದೇನೆ.
ಹಾ.
ಬೆಳಗಾವಿ ಪತ್ರದಲ್ಲಿ ಹತ್ತಿ ಎರಳೆಯವರ ಬಹಳ ಮಂದಿಯಾಗಿರೋದು, ಶಾಪೂರಿನ ಪತ್ರದಲ್ಲಿ ಮುತ್ತು ರತ್ನದ ಅವರ ಬಹಳ ತೇಜಾಗಿರೋದು.
ಹಾ. ಹಾ.
ತಮ್ಮ ಹಿಂಗ ಬಂದ ಹತ್ತಿ ಅರಳಿ ವ್ಯವಹಾರವನ್ನು ಬಿಟ್ಟು ಮುತ್ತು ರತ್ನದ ವ್ಯವಹಾರವನ್ನು ಮಾಡಬೇಕೆಂದು ನನ್ನ ಮನಸ್ಸಿನ ಇಚ್ಛೆ ಆಗಿದೆ.
ಅಣ್ಣ.
ತಮ್ಮ ಹೋಗುವ ಹೇಳದಲ್ಲಿ ಹಟ್ಟವನ್ನು ಇಡಬಾರ್ದು, ಬೇಗನೆ ಅಪ್ಪನಿ ಕೊಡುವಂತ ನಾನು.
ಅಣ್ಣ, ವ್ಯಾಪಾರಕ್ಕೆ ಹೋದ್ ಎಟ್ಟೆಟ್ಟು ಬೇಡ ನೋಡಪ್ಪ.
ಏನು ತಮ್ಮ, ಹೋಗುವ ಹೇಳದಲ್ಲಿ ಹಟ್ಟವನ್ನು ಇಡಬಾರ್ದು, ಬೇಗನೆ ಅಪ್ಪನಿ ಕೊಡುವಂತ ನಾನು.
ಅಣ್ಣ, ಆತ ಪೀತದ ನಾಡು, ಸಾತ ಸಹಿತದ ನಾಡು, ಎದರ ನಾಡು ಏನ ಹೊಲಸ್ ಮಲಾಡ್ಕೋಯ್ ಹೊಟ್ಟೆ ಬಸೊಂದ್ ಬರ್ಬೇಕಂತ ಮಾಡಿ ಅಣ್ಣ. ವ್ಯಾಪಾರಕ್ಕೆ ಹೋದ್ ಎಟ್ಟೆಟ್ಟು ಬೇಡ ನೋಡಪ್ಪ.
ಏನು ತಮ್ಮ, ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ ಶ್ರೀ ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ತಮ್ಮ ಈ ಕೂಡಿದ ಸಭಾದಾಗ ಹೋಗಂತ ಅಪ್ಪನಿ ಕೊಟ್ರ ಎಷ್ಟು ಚಂದ ಆಕತ್ತಮ್ಮ. ಹೋಗು ಹೇಳದಲ್ಲಿ ಹಟ್ಟವನ್ನು ಇಡಬಾರ್ದು, ಬೇಗನೆ ಅಪ್ಪನಿ ಕೊಡುವಂತ ನಾನು.
ಅಣ್ಣ, ಹೋಗುದಕ್ಕೆ ವೈನಿ ಗಂಗಾದಾಳ ಮನ್ಯಾಗ, ಆಕಿನಾರ ಒಂದ್ ಮಾತು ಕೇಳ ಹೋಗ್ಬೇಕೈತ್ ನೋಡಣ್ಣ.
ಏನು ತಮಗೊರ್ಯ,
ಅಣ್ಣ.
ಅಣ್ಣ.
ಹುಲಿ ಹೋಳ ಬಾಯಿ ಸಿಳ್ಳುವಂತ ಮೂರು ಮಂದಿ ಅಣ್ಣ ತಮ್ಮ ಇರ್ಲಕ್ಕಾಗಿ
ಹಾ.
ಹಾ.
ಆ ಹೊಲಸು ಗಡಿಗೆ ಮುಕ್ಕಳಿ ತೊಳಿ ಹೆಂಗಸನ್ ಏನ್ ಕೇಳ್ತಾರ ತಮಗೊರ್ಯ, ಬೇಗನೆ ಅಪ್ಪನಿ ಕೊಡುವಂತ ನಾಗ್ರಿ.
ಅಣ್ಣ, ಹಿರೇ ಅಣ್ಣನ ಏನ್ ತಾಯಿ ಸಮ ಅವನು ಆಕಿನೊಂದ್ ಮಾತು ಕೇಳಿ ನೋಡ್ಬೇಕಾಯ್ತು ನೋಡ.
ಯಾಕ ತಮಗೊರ್ಯ, ನಿಮ್ಮ ಹೇಳಿಕೆ ಪ್ರಕಾರ ಅಕ್ಕಿನಾರ ಒಂದ್ ಮಾತು ಕೇಳಿ ನೋಡ್ತೇನೆ, ಸರ್ ತಂದಿರ್ಬೇಕಾಗಿತ್ತು ನೋಡ. ಏನೇ ಗಂಗಾ, ಏನೇ ಗಂಗಾ, ಹೊರಗೆ ಒಳಗಿದ್ರು ಹೊರಗೆ ಬರುವಂತ ಕ್ಯಾಗ.